ಭಾರತ ಮತ್ತು ಬಾಂಗ್ಲಾದೇಶ ನಡುವಿನ ಎರಡು ಟೆಸ್ಟ್ ಸರಣಿಯ ಮೊದಲ ಪಂದ್ಯದಲ್ಲಿ ಟೀಂ ಇಂಡಿಯಾವನ್ನ ಸಂಕಷ್ಟದಿಂದ ಪಾರು ಮಾಡಿದ RAshwin ನೂರ ಎರಡು ರನ್ಗಳ ಇನ್ನಿಂಗ್ಸ್ ಆಡುವ ಮೂಲಕ ಅನೇಕ ದಾಖಲೆಗಳನ್ನು ಮುರಿದಿದ್ದಾರೆ. ತಮ್ಮ ಹೆಸರಿನಲ್ಲಿ ಅಪರೂಪದ ದಾಖಲೆಯನ್ನು ಕೂಡ ನಿರ್ಮಿಸಿದ್ದಾರೆ. ಈ ಶತಕದೊಂದಿಗೆ ಅಶ್ವಿನ್ ಈಗ ಟೆಸ್ಟ್ನಲ್ಲಿ ಇಪ್ಪತ್ತು ಸಲ ಐವತ್ತು ಪ್ಲಸ್ ಸ್ಕೋರ್ ಹಾಗೆ ಐನೂರಕ್ಕೂ ಹೆಚ್ಚು ವಿಕೆಟ್ಗಳನ್ನು ಪಡೆದ ವಿಶ್ವದ ಮೊದಲ ಆಟಗಾರ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಈ ವಿಷಯದಲ್ಲಿ ಅಶ್ವಿನ್ ನಂತರ ಇಂಗ್ಲೆಂಡ್ನ ಸ್ಟುವರ್ಟ್ ಬ್ರಾಡ್ ಎರಡನೇ ಸ್ಥಾನದಲ್ಲಿದ್ದು, ಅವರು ಟೆಸ್ಟ್ನಲ್ಲಿ ಆರುನೂರ ನಾಲ್ಕು ವಿಕೆಟ್ಗಳೊಂದಿಗೆ ಹದಿನಾಲ್ಕು ಸಲ ಐವತ್ತು ಪ್ಲಸ್ ಸ್ಕೋರ್ ಗಳಿಸಿದ್ದಾರೆ. ಈ ಪಂದ್ಯದಲ್ಲಿ ಎಂಟನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಇಳಿದು ಅಮೋಘ ಶತಕ ಸಿಡಿಸಿದ ಅಶ್ವಿನ್ ಏಳನೇ ಕ್ರಮಾಂಕ ಹಾಗೆ ಅದಕ್ಕಿಂತ ಕೆಳಗಿನ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡುವಾಗ ಭಾರತದ ಪರ ಅತಿ ಹೆಚ್ಚು ಶತಕಗಳನ್ನು ಗಳಿಸಿದ ಬ್ಯಾಟ್ಸ್ಮನ್ಗಳ ಪಟ್ಟಿಗೆ ಸೇರ್ಕೊಂಡಿದ್ದಾರೆ. ಅಶ್ವಿನ್ ಬಾಂಗ್ಲಾದೇಶದ ವಿರುದ್ಧ ಕೇವಲ ನೂರ ಎಂಟು ಎಸೆತಗಳಲ್ಲಿ ಶತಕ ಪೂರೈಸಿದ್ದಾರೆ. ಇದು ಅಶ್ವಿನ್ ಅವರ ಟೆಸ್ಟ್ ವೃತ್ತಿ ಜೀವನದ ವೇಗದ ಶತಕ ಅನ್ನಿಸಿಕೊಂಡಿದೆ. ಇದಕ್ಕೂ ಮುನ್ನ ಅವರು ಎರಡ್ ಸಾವಿರದ ಹನ್ನೊಂದರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ನೂರ ಹದಿನೇಳು ಎಸೆತಗಳಲ್ಲಿ ತಮ್ಮ ವೇಗದ ಟೆಸ್ಟ್ ಶತಕವನ್ನ ದಾಖಲಿಸಿದರು. ಬಾಂಗ್ಲಾದೇಶದ ವಿರುದ್ಧ ಏಳನೇ ವಿಕೆಟ್ಗೆ ಭಾರತ ದಾಖಲಿಸಿದ ಅತ್ಯಧಿಕ ರನ್ ಜೊತೆಯಾಟದ ದಾಖಲೆ ಸೌರವ್ ಗಂಗೂಲಿ ಹಾಗೆ ಸುನಿಲ್ ಜೋಶಿ ಹೆಸರಲ್ಲಿತ್ತು. ಈ ಇಬ್ಬರು ಎರಡು ಸಾವಿರ ಇಸ್ವಿಯಲ್ಲಿ ಢಾಕಾ ಟೆಸ್ಟ್ನಲ್ಲಿ ನೂರ ಇಪ್ಪತ್ತೊಂದು ರನ್ಗಳ ಜೊತೆಯಾಟವನ್ನ ಮಾಡಿದ್ರು. ಇದೀಗ ಆ ದಾಖಲೆ ನೂರ ತೊಂಬತ್ತೈದು ರನ್ಗಳ ಜೊತೆಯಾಟವನ್ನಾಡಿರೋ ಅಶ್ವಿನ್ ಮತ್ತು ಜಡೇಜಾ ಪಾಲಾಗಿದೆ. ಈ ಮೈದಾನದಲ್ಲಿ ಇಲ್ಲಿ ತನಕ ಐದು ಟೆಸ್ಟ್ ಪಂದ್ಯಗಳನ್ನ ಆಡಿರೋ ಅಶ್ವಿನ್ ಬ್ಯಾಟಿಂಗ್ನಲ್ಲಿ ನಲವತ್ತೆಂಟರ ಸರಾಸರಿಯಲ್ಲಿ ಸುಮಾರು ಮುನ್ನೂರು ರನ್ ಗಳಿಸಿದ್ದಾರೆ. ಈ ಮೈದಾನದಲ್ಲಿ ಶತಕ ಕೂಡ ಬಾರಿಸಿದ್ದಾರೆ. ಬೌಲಿಂಗ್ನಲ್ಲೂ ಮ್ಯಾಜಿಕ್ ಮಾಡಿರೋ ಅಶ್ವಿನ್ ನಾಲ್ಕು ಸಲ ಇನ್ನಿಂಗ್ಸ್ನಲ್ಲಿ ಐದು ವಿಕೆಟ್ ಪಡೆದಿದ್ದು ಒಟ್ಟಾರೆ ಮೂವತ್ತು ವಿಕೆಟ್ಗಳನ್ನ ಪಡೆದುಕೊಂಡಿದ್ದಾರೆ. ಚೆನ್ನೈನ ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ಅಶ್ವಿನ್ ಅಬ್ಬರಿಸಿದ್ದಾರೆ. ಅದರಲ್ಲೂ ನೂರ ನಲವತ್ನಾಲ್ಕು ರನ್ಗಳಿಗೆ ಆರು ವಿಕೆಟ್ಗಳನ್ನು ಕಳೆದುಕೊಂಡು ಟೀಂ ಇಂಡಿಯಾ ಸಂಕಷ್ಟದಲ್ಲಿದ್ದಾಗ ಜಡೇಜಾ ಜೊತೆಯಾದ ಅಶ್ವಿನ್ ತಮ್ಮ ವೃತ್ತಿ ಜೀವನದ ನೂರ ಒಂದನೇ ಟೆಸ್ಟ್ ಪಂದ್ಯದಲ್ಲಿ ನೂರ ಎರಡು ರನ್ಗಳ ಅಜೇಯ ಇನ್ನಿಂಗ್ಸ್ ಆಡಿದ್ದಾರೆ. ಅವರ ಇನ್ನಿಂಗ್ಸ್ನಲ್ಲಿ ಹತ್ತು ಬೌಂಡ್ರಿ ಮತ್ತು ಎರಡು ಸಿಕ್ಸರ್ಗಳು ಇದ್ವು. ಈ ವೇಳೆ ಅಶ್ವಿನ್ ಸಿಡಿಸಿದ ಸಿಕ್ಸರ್ ನೋಡಿ ಕ್ರೀಡಾಂಗಣದಲ್ಲಿದ್ದ ಅಜ್ಜಿಯೊಬ್ರು ಕುರ್ಚಿಯಿಂದ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ದಾರೆ. ಅವರ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಇನ್ನು ಈ ಬೃಹತ್ ಜೊತೆಯಾಟದ ಮೂಲಕ ತಲೆನೋವಾಗಿ ಪರಿಣಮಿಸಿದ ಅಶ್ವಿನ್ ಹಾಗೂ ಜಡೇಜಾ ಜೋಡಿಯನ್ನ ಬೇರ್ಪಡಿಸೋ ಕೆಲಸವನ್ನ ಬಾಂಗ್ಲಾದೇಶದ ನಾಯಕ ನಜ್ಮಲ್ ಹಸನ್ ಶಾಂಟೋ ಅನುಭವಿ ಶಕೀಬ್ ಅಲ್ ಹಸನ್ಗೆ ಕೊಟ್ಟರು. ಇನ್ನಿಂಗ್ಸ್ನ ಐವತ್ಮೂರನೇ ಓವರ್ ಬೌಲ್ ಮಾಡೋದಕ್ಕೆ ಬಂದ ಶಕೀಬ್ ಅವರ ಓವರ್ನ ಮೊದಲ ಎಸೆತದಲ್ಲಿ ಜಡೇಜಾ ಬೌಂಡ್ರಿ ಬಾರಿಸಿದ್ರು. ನೆಕ್ಸ್ಟ್ ಎಸೆತದಲ್ಲಿ ಸಿಂಗಲ್ ಪಡೆದ್ರು. ಇದಾದ್ಮೇಲೆ ಅಶ್ವಿನ್ ಮೂರನೇ ಎಸೆತವನ್ನ ಸ್ಲಾಗ್ ಸ್ವೀಪ್ ಮಾಡಿ ಮಿಡ್ ವಿಕೆಟ್ ಮೇಲೆ ಸಿಕ್ಸರ್ ಬಾರಿಸಿದ್ರು. ಅಶ್ವಿನ್ ಸಿಡಿಸಿದ ಈ ಸಿಕ್ಸರ್ ನೋಡಿದ ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕೂತಿದ್ದ ಅಜ್ಜಿ ಸೀಟಿಂದ ಎದ್ದು ಚಪ್ಪಾಳೆ ತಟ್ಟಿ ಸಂಭ್ರಮಿಸಿದ್ದಾರೆ. ಮ್ಯಾಚ್ ಮುಗಿದ ಮೇಲೆ ಮಾತನಾಡಿದ RAshwin ತಮ್ಮ ಶತಕದ ಸೀಕ್ರೆಟ್ ಅನ್ನ ರಿವೀಲ್ ಮಾಡಿದ್ದಾರೆ. ಜಡೇಜಾ ಅವರಿಂದ ಸಿಕ್ಕ ಸಹಾಯವನ್ನ ನೆನೆದ ಅಶ್ವಿನ್, ನಾನು ಹೆಚ್ಚಾಗಿ ಸುಸ್ತಾಗಿದ್ದ ಟೈಮ್ನಲ್ಲಿ ನನ್ನ ಬಳಿ ಬರ್ತಾ ಇದ್ದ ಜಡೇಜಾ ಎರಡು ರನ್ಗಳನ್ನ ಮೂರು ರನ್ಗಳಾಗಿ ಪರಿವರ್ತಿಸೋ ಅಗತ್ಯ ಇಲ್ಲ ಅಂತ ಹೇಳಿದ್ರು. ಈ ಸೂತ್ರ ನನಗೆ ಹೆಲ್ಪ್ ಮಾಡ್ತು ಅಂತ ಹೇಳಿದ್ದಾರೆ. ಹಾಗೆ ನಾನು ಚೆನ್ನೈನಲ್ಲಿ ಟಿ ಎನ್ ಪಿ ಎಲ್ನಲ್ಲಿ ಟಿ ಟ್ವೆಂಟಿ ಪಂದ್ಯಗಳನ್ನ ಆಡಿದ್ದೀನಿ. ಹೀಗಾಗಿ ನನಗೆ ನನ್ನ ಬ್ಯಾಟಿಂಗ್ ಮೇಲೆ ಕಾನ್ಫಿಡೆನ್ಸ್ ಇತ್ತು. ಕ್ರೀಸ್ಗೆ ಬಂದ ಕೂಡಲೇ ಪಿಚ್ ನೋಡಿದ ನಾನು Rishab Pant ಶೈಲಿಯಲ್ಲಿ ಬ್ಯಾಟಿಂಗ್ ಮಾಡೋದಕ್ಕೆ ಡಿಸೈಡ್ ಮಾಡಿದೆ ಅಂತ ಹೇಳ್ಕೊಂಡಿದ್ದಾರೆ.